ಮಲೆನಾಡು ಭಾಗದ ಬಿಕ್ಕೋಡು ಹಾಗೂ ಅರೇಹಳ್ಳಿ ಹೋಬಳಿಯ ಬೆಳೆಗಾರರು ಕಾಡಾನೆಗಳ ಸಮಸ್ಯೆಯೊಂದಿಗೆ ಪ್ರಮುಖ ವಾಣಿಜ್ಯ ಬೆಳೆಗಳಾದ ಕಾಫಿ, ಕಾಳುಮೆಣಸು ಹಾಗೂ ಶುಂಠಿ ಬೆಳೆಗಳನ್ನು ರಕ್ಷಿಸಿಕೊಳ್ಳಲು ಡಿಸಿಸಿ ಬ್ಯಾಂಕ್ ವತಿಯಿಂದ ಹೆಚ್ಚುವರಿ ಸಾಲ ಸೌಲಭ್ಯ ನೀಡುವಂತೆ ಕಾಫಿ ಬೆಳೆಗಾರರಿಂದ ಬೇಡಿಕೆ ಬಂದಿದ್ದು, ಹಂತ ಹಂತವಾಗಿ ಕ್ರಮ ಕೈಗೊಳ್ಳುವುದಾಗಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಎಂಎ ನಾಗರಾಜು ತಿಳಿಸಿದರು.
ತಾಲೂಕಿನ ಬಿಕ್ಕೋಡು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಯುವ ರೈತರು ಸೊಸೈಟಿಗಳಲ್ಲಿ ಸಾಲ ಪಡೆದು ಕೃಷಿ ಚಟುವಟಿಕೆ ಜೊತೆಗೆ ವ್ಯಾಪಾರ ವಹಿವಾಟುಗಳಲ್ಲಿ ತೊಡಗಿಸಿಕೊಳ್ಳಬೇಕು. ಪಡೆದ ಸಾಲವನ್ನು ಸಕಾಲದಲ್ಲಿ ಮರುಪಾವತಿ ಮಾಡಿದರೆ ಸಂಘವನ್ನು ಪ್ರಗತಿಯ ಹಾದಿಯಲ್ಲಿ ಕೊಂಡೊಯ್ಯಲು ಸಾಧ್ಯ ಎಂದರು. ಈ ಸಂಘವು ಕಳೆದ ಹಲವು ವರ್ಷಗಳಿಂದ ವಾರ್ಷಿಕ ಎರಡು ಕೋಟಿ ವ್ಯವಹಾರಕ್ಕೆ ಸೀಮಿತವಾಗಿದ್ದು, ನಾವು ನಿರ್ದೇಶಕರಾದ ನಂತರ ಅದನ್ನು ಹನ್ನೊಂದು ಕೋಟಿಗೆ ಹೆಚ್ಚಿಸಲಾಗಿದೆ ಎಂದರು. ತಾಲೂಕಿನ ಮೂವತ್ತು ಸೊಸೈಟಿಗಳ ಪೈಕಿ ಬಿಕ್ಕೋಡು ಸಹಕಾರ ಸಂಘವು ಬೆಳೆಗಾರರು ಹಾಗೂ ರೈತರಿಗೆ ಉತ್ತಮ ಸೇವೆ ನೀಡುತ್ತಿರುವುದು ಶ್ಲಾಘನೀಯವಾಗಿದೆ. ಬಿಕ್ಕೋಡು ಸೇರಿದಂತೆ ಅರೇಹಳ್ಳಿ, ಅನಿಕೆ, ಹೆಬ್ಬಾಳು ಹಾಗೂ ಚಿಕ್ಕಮೇದೂರಿನಲ್ಲಿ ಡಿಸಿಸಿ ಬ್ಯಾಂಕ್ ಶಾಖೆ ತೆರೆಯಲು ಬೆಳೆಗಾರರು ಒತ್ತಾಯ ಮಾಡುತ್ತಿದ್ದಾರೆ. ಕಾಯಂ ಸಿಬ್ಬಂದಿ ಕೊರತೆಯಿಂದಾಗಿ ಸ್ವಲ್ಪ ವಿಳಂಬವಾಗಿದ್ದು, ಶೀಘ್ರದಲ್ಲಿಯೇ ಆಡಳಿತ ಮಂಡಳಿಯೊಂದಿಗೆ ಚರ್ಚಿಸಿ ತೀರ್ಮಾನ ಕೈಗೊಳ್ಳುವುದಾಗಿ ತಿಳಿಸಿದರು. ನಂತರ ಮಾತನಾಡಿದ ಸಂಘದ ಅಧ್ಯಕ್ಷ ಭರತ್, ಸಂಘವು ಪ್ರಸಕ್ತ ಆರ್ಥಿಕ ವರ್ಷದಲ್ಲಿ ಉತ್ತಮ ವ್ಯವಹಾರದೊಂದಿಗೆ ಮೂರು ಪಾಯಿಂಟ್ ಐವತ್ತು ಲಕ್ಷ ರೂಪಾಯಿ ನಿವ್ವಳ ಲಾಭ ಗಳಿಸಿದೆ. ಇಲ್ಲಿನ ರಾಷ್ಟ್ರೀಕೃತ ಬ್ಯಾಂಕ್ ರೈತರನ್ನು ಸಂಪೂರ್ಣವಾಗಿ ಕಡೆಗಣಿಸಿದ್ದು, ಈ ಹಿಂದಿನ ಆಡಳಿತ ಮಂಡಳಿ ಸದಸ್ಯರು ವಾಣಿಜ್ಯ ಮಳಿಗೆ ಹಾಗೂ ಹೊಸ ಕಟ್ಟಡ ನಿರ್ಮಾಣ ಮಾಡಲು ನಿವೇಶನ ಖರೀದಿ ಮಾಡಿದ್ದು, ಡಿಸಿಸಿ ಬ್ಯಾಂಕ್ ಶಾಖೆ ತೆರೆದರೆ ಈ ಭಾಗದ ರೈತರಿಗೆ ಅನುಕೂಲ ಆಗಲಿದೆ ಎಂದರು. ಸಂಘದ ವತಿಯಿಂದ ಈಗಾಗಲೇ ಆರುನೂರ ಎಂಬತ್ತು ಮಂದಿ ಷೇರುದಾರರು ಎಂಟು ಪಾಯಿಂಟ್ ಐವತ್ತು ಕೋಟಿ ಕೆಸಿಸಿ ಸಾಲ ಸೌಲಭ್ಯವನ್ನು ಪಡೆದುಕೊಂಡಿದ್ದಾರೆ. ಸಾಲದ ಬಾಕಿ ಮೊತ್ತವನ್ನು ಮರುಪಾವತಿ ಮಾಡಲು ವಿಳಂಬ ಮಾಡುತ್ತಿದ್ದಾರೆ. ಸಂಘವು ಉಳಿದರೆ ರೈತರು ಉಳಿದಂತೆ. ಸಕಾಲದಲ್ಲಿ ಪಡೆದ ಹಣವನ್ನು ಮರುಪಾವತಿ ಮಾಡಿಕೊಂಡರೆ ಸಂಘವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯಲು ಸಾಧ್ಯ ಎಂದರು.
ಅದನ್ನ ವರ್ಷ ವರ್ಷ ಬರ್ತಾರೆ, ರಿನಿವಲ್ ಮಾಡ್ತಾರೆ, ಅದನ್ನ ಮುಂದುವರ್ಸ್ಕೊ ಹೋಗ್ತಾ ಇದ್ದಾರೆ. ನಿನ್ನ ಕೆಲವು ಜನ ಒಂದು ಲಕ್ಷದ ಒಳಗಿರೋರು, ಐವತ್ತು ಸಾವಿರದ ಒಳಗಿರೋರ್ಗು ನಾವು ಮಾಡ್ಕೊಡೋಣ ಅಂತ ಹೇಳಿದ್ರೆ, ಯಾರಾದರೂ ಹಳೆಯ ಸಾಲ ತಗೊಂಡಿರೋರು ಅವ್ರು ನಮಗೆ ರಿನಿವಲ್ ಮಾಡಿ ಇಲ್ಲ ಅರ್ಧ ಹಣನ ಕಟ್ಟಿದಾಗ ನಮಗೆ ಸಹಾಯ ಆಗುತ್ತೆ. ನಮ್ಮಲ್ಲಿ ಸರ್ಕಾರದಿಂದ ನಾವು ಡಿ ಸಿ ಬ್ಯಾಂಕಲ್ಲಿ ಕೇಳಿದಾಗ ಸರ್ಕಾರದ ಸವಲತ್ತು ನಮಗೆ ಬರ್ತಾ ಇಲ್ಲ, ಸರ್ಕಾರದಿಂದ ನಮಗೆ ಯಾವುದೇ ರೀತಿ ಹಣ ಕೊಡ್ತಾ ಇಲ್ಲ, ನೀವು ಎಫ್ ಡಿನ ಇಳಿಸ್ಬೇಕು. ಮತ್ತೆ ಈ ಅಂಗಡಿಗಳಲ್ಲಿ ವ್ಯಾಪಾರ ಇದರಲ್ಲಿ ನಮ್ಮ ಆ,
ಕಾರ್ಯಕ್ರಮದಲ್ಲಿ ಡಿಸಿಸಿ ಬ್ಯಾಂಕ್ ಮೇಲ್ವಿಚಾರಕ ದಿನೇಶ್ ಕುಮಾರ್ ಎಂಜಿ, ಉಪಾಧ್ಯಕ್ಷ ಧರ್ಮ ಪ್ರಕಾಶ್, ನಿರ್ದೇಶಕರಾದ Hemachandra, Rajashekar, Mohan Raj N S, Gopalegowda, Ravindra K R, Chandrashekar H R, Chandan Kumar B S, Lakshmamma, Radha, ಕಾರ್ಯದರ್ಶಿ ಜಿಜೆ ಹರೀಶ್ ಇತರರು ಹಾಜರಿದ್ದರು. Ganesh, T V forty six news Kannada, Belur.
You are watching T V forty-six News Kannada.